ಎಡೆಬಿಡದೆ ಸುರಿಯುತ್ತಿರುವ ಕುಂಭದ್ರೋಣ ಮಳೆ, ವಾಹನಗಳೇ ಸಂಚರಿಸಲು ಸಾಧ್ಯವಾಗದ ಮಾರ್ಗ, ಹಳ್ಳ ದಿಣ್ಣೆಗಳನ್ನೇರಿ ಕಾಲ್ನಡಿಗೆಯಲ್ಲೂ ತೆರಳಲಾಗದ ಪರಿಸ್ಥಿತಿ, ಶವ ಸಾಗಿಸಲು ಸಾಧ್ಯವಾಗದೆ ಜನರು ಹೇಗೆಲ್ಲ ಪಡಿಪಾಟಲು ಅನುಭವಿಸುತ್ತಿದ್ದಾರೆ ಒಮ್ಮೆ ನೋಡಿ. ಇಂತಹ ದೃಶ್ಯ ಕಂಡುಬಂದಿರುವುದು ಸುಂದರ ಮಡಿಕೇರಿ ನಗರದಲ್ಲಿ. ಜನರ ನರಕ ಯಾತನೆ ಹೇಗಿದೆ ಎಂಬುದರ ಸ್ಯಾಂಪಲ್ ಇದು. ಜಿಲ್ಲಾ ಕೇಂದ್ರ ಮಡಿಕೇರಿ ದೇಶ ವಿದೇಶಗಳಲ್ಲೂ ತನ್ನ ಸೌಂದರ್ಯದಿಂದ ಖ್ಯಾತಿಯಾಗಿದ್ದರೂ ಇಲ್ಲಿನ ಮನೆಗಳಿಗೆ ಕನಿಷ್ಠ ರಸ್ತೆ ಸಂಪರ್ಕವೇ ಇಲ್ಲ ಎಂದರೆ ನಂಬಲಾದೀತೆ? ಅಗತ್ಯ ಸೌಲಭ್ಯಗಳಾದ ನೀರು, ರಸ್ತೆ, ಬೆಳಕು ನೀಡಬೇಕಾದ ನಮ್ಮ ಆಡಳಿತ ವ್ಯವಸ್ಥೆಗೆ ನಾಚಿಕೆ ತರಬೇಕಾದ ಸನ್ನಿವೇಶವಿದು. ವಾಸ್ತವಾಂಶವೆಂದರೆ ಪ್ರಮುಖ ರಸ್ತೆಗಳನ್ನುಳಿದರೆ ಮಡಿಕೇರಿ ನಗರದೊಳಗೆ ಮನೆಗಳಿಗೆ ಸಂಪರ್ಕ ವ್ಯವಸ್ಥೆಯೇ ಇಲ್ಲ. ಇಲ್ಲಿರುವುದು ನಗರಸಭಾ ವ್ಯಾಪ್ತಿಯ ಕನ್ನಂಡಬಾಣೆ ವಾರ್ಡಿನ ದೃಶ್ಯ. ಧರ್ಮಣ್ಣ ಎಂಬ 55ರ ಪ್ರಾಯದ ವ್ಯಕ್ತಿಯ ಶವವನ್ನು ಸಾಗಿಸಲು ಕುಟುಂಬ ವರ್ಗ ಇನ್ನಿಲ್ಲದ ಪರದಾಟ ಅನುಭವಿಸಿದೆ. 100ಕ್ಕೂ ಅಧಿಕ ಮೆಟ್ಟಲುಗಳನ್ನು ಏರಿ ಇಳಿದು ಹರಸಾಹಸ ಪಟ್ಟಿದ್ದಾರೆ ಕುಟುಂಬ ವರ್ಗ. ಇಷ್ಟಕ್ಕೂ ರಸ್ತೆ ಸೌಲಭ್ಯಕ್ಕೆ ತಡೆಯಾಗಿರುವುದು ಅರಣ್ಯ ಇಲಾಖೆ. 1992ರ ಅವಧಿಯಲ್ಲೇ ಇಲ್ಲಿನ ಕುಟುಂಬಗಳಿಗೆ ಹಕ್ಕುಪತ್ರ ನೀಡಲಾಗಿದ್ದರೂ ಅಂದಿನಿಂದಲೂ ಅರಣ್ಯ ಇಲಾಖೆ ಬಡಾವಣೆಯಲ್ಲಿ ರಸ್ತೆ ಮಾಡಲು ಬಿಡುತ್ತಿಲ್ಲ. ಸಮೀಪದಲ್ಲೇ ಅರಣ್ಯ ಪ್ರದೇಶವಿರುವುದರಿಂದ ಈ ಭಾಗದ ಅಭಿವೃದ್ಧಿಗೂ ಇಲಾಖೆ ತೊಡರುಗಾಲು ಹಾಕುತ್ತಿದೆ. ಕನ್ನಂಡಬಾಣೆ ರಸ್ತೆ ನಿರ್ಮಾಣಕ್ಕೂ ನಗರಸಭೆಯಿಂದ 25 ಲಕ್ಷ ಹಣ ಮೀಸಲಿದೆ. ಟೆಂಡರ್ ಕೂಡ ಕರೆಯಲಾಗಿದೆ. ಆದರೆ ಅರಣ್ಯ ಇಲಾಖೆ ಅನುಮತಿ ನಿರಾಕರಿಸಿರುವುದರಿಂದ ರಸ್ತೆ ಗಗನಕುಸುಮವಾಗಿಯೇ ಉಳಿದುಬಿಟ್ಟಿದೆ.
ಕೊಡಗಿನ ಏಕೈಕ ನಗರಸಭೆ ಮಡಿಕೇರಿ, ಮಡಿಕೇರಿಯ ಕನ್ನಂಡಬಾಣೆಯ ವಾರ್ಡ್ ನಂಬರ್ 6. ಇಲ್ಲಿ ಇವತ್ತು ನೋಡ್ತಾ ಇದ್ದೇವೆ ನಾವು, ಒಂದು ಫಾರೆಸ್ಟಿಗೆ ಹೊಂದಿಕೊಂಡಿರುವಂತೆ ಸುಮಾರು ಮನೆಗಳಿಗೆ 1992ರಲ್ಲೇ ಹಕ್ಕುಪತ್ರವನ್ನು ನೀಡಿ ಈಗಾಗಲೇ ನಮೂನೆ 3 ಸಹ ಕೊಟ್ಟು ಇವತ್ತು ದಾಖಲಾತಿಯನ್ನು ಮಾಡಲಾಗಿದೆ. ಆದರೆ ಅವರಿಗೆ ಹೋಗಲಿಕ್ಕೆ ರಸ್ತೆ ಇಲ್ಲ. ಆ ರಸ್ತೆ ಇಲ್ಲ ಅಂತ ಹೇಳೋ ಒಂದೇ ಕಾರಣಕ್ಕಾಗಿ ನಾವು ಹಲವಾರು ಬಾರಿ ಹೋರಾಟ ಮಾಡಿ ಕೂಡ ನಾವು ಈ ಸಲ ಹಣ ಇಲ್ಲದಿದ್ದರೂ ಈ ಸಲಿಯ ಫೋರ್ತ್ ಫೇಸ್, ನಾಲ್ಕನೇ ಹಂತದ ಹಣಕ್ಕೆ ಇದರಲ್ಲಿ ನಗರೋತ್ಥಾನದಲ್ಲಿ ಸುಮಾರು 25 ಲಕ್ಷದಷ್ಟು ಹಣವನ್ನು ನಾವಿಲ್ಲಿ ರಿಸರ್ವ್ ಮಾಡಿದ್ವಿ.
ಆದರೆ ನಮ್ಮ ಟೆಂಡರು ಕೊಟ್ಟಾಗಿದೆ. ಆದರೆ ಇಲ್ಲಿ ನಮ್ಮ ಫಾರೆಸ್ಟ್ನವರು ಇದಕ್ಕೆ ನಮಗೆ ತೊಂದರೆ ಕೊಟ್ಟು ಇವತ್ತುವರೆಗೂ ಕೆಲಸ ಮಾಡಲಿಕ್ಕೆ ಬಿಡ್ತಾ ಇಲ್ಲ. ಅಂದರೆ ಫಾರೆಸ್ಟ್ ಹೊಂದಿಕೊಂಡಿರುವಂತೆ ಈ ಜಾಗ ಇದೆ. ಅಲ್ಲಿ ನಮಗೆ ರಸ್ತೆಯನ್ನು ಆಲ್ರೆಡಿ ನಮ್ಮ ಫುಟ್ಪಾತ್ಗಳೇನು ನಾವು ಹಳೆ ಹಿಂದಿನ ಕಾಲದಲ್ಲಿ ಮಾಡಿದ್ದಿದೆ, ಅದನ್ನೇ ನಾವು ಒಡೆದು ಒಂದು ರಸ್ತೆ ಮಾಡಲಿಕ್ಕೆ ನಾವು ಈಗಾಗಲೇ ತಯಾರಿಯನ್ನು ಮಾಡಿದ್ದೀವಿ. ಆದರೆ ಇಲ್ಲಿನ DFO ಸರ್ಕಾರ ಏನು ಫಾರೆಸ್ಟ್ನ ಒಂದು ಕಾನೂನನ್ನು ಹಿಡ್ಕೊಂಡು ಯಾವುದೇ ಕಾರಣಕ್ಕೂ ಮಾಡಲಿಕ್ಕೆ ಬಿಡೋದಿಲ್ಲ ಅಂತ ಹೇಳೋ ಒಂದು ರೀತಿಯಲ್ಲಿ ನಮಗೆ ತೊಂದರೆ ಕೊಟ್ಟಿದ್ದಾರೆ. ಅದರಿಂದ ಇವತ್ತು ನಾವು ನೋಡ್ತಾ ಇದ್ದೇವೆ, ಅವರ ಒಂದು ನಮ್ಮ ಇದೇ ಒಂದು ಭಾಗದ ಒಂದು ಧರ್ಮಣ್ಣ ಅಂತ ಹೇಳೋರು ಇವತ್ತು ಸಾವನ್ನಪ್ಪಿದ್ದಾರೆ. ಅವರ ಶವವನ್ನು ತರಲಿಕ್ಕೂ ಕೂಡ ನಾವು ಹರಸಾಹಸವನ್ನು ಮಾಡಿ ಇವತ್ತು ಆ ಒಂದು ಶವವನ್ನು ಇವತ್ತು ಶವ ಸಂಸ್ಕಾರಕ್ಕೆ ತಗೊಂಡು
ಯಜಮಾನ್ರವರು ಧರ್ಮ ಅವ್ರಂತದ್ದು, ಅವರು ಮೊನ್ನೆ ತೀರ್ಕೊಂಡ್ರು ಹಾಸ್ಪಿಟಲ್ ಮಣಿಪಾಲಲ್ಲಿ. ನಾವು ಅಲ್ಲಿಂದ ನಮಗೆ ಏನು ಅಂತ ಹೇಳಿದ್ರೆ, ಅಲ್ಲಿಂದ ತರಕ್ಕೆ ತಗೊಂಡು ಬರುವಾಗ ತುಂಬ ಕಷ್ಟ ಆಗಿದೆ. ಯಾಕೆಂದರೆ ನಮಗೆ ಇಲ್ಲಿ ರೋಡು ಇಲ್ಲ, ಏನಿಲ್ಲ. ಹೋಗೋ ಹುಷಾರಿಲ್ಲ ಅಂದ್ರೆ ಹೋಗಿ ಹೊತ್ಕೊಂಡೇ ಹೋಗಿದ್ದು ನಾವು ಇಲ್ಲಿಂದ. ಅಲ್ಲಿಂದ ಇದು ಸತ್ತ ಮೇಲೇನೂ ನಾವು ಬಂದು ಕರ್ಕೊಂಡು ಬರುವಾಗ ಇಲ್ಲಿ ತುಂಬ ಸ್ಟೆಪ್ಪಲ್ಲಿ ನಮಗೆ ಕಷ್ಟ ಆಗ್ತದೆ. 150 200 ಸ್ಟೆಪ್ ಇದೆ, ತುಂಬ ಕಷ್ಟ ಆಗ್ತದೆ ನಮಗೆ. ಮತ್ತು ಏನು ಅಂತ ಹೇಳಿದ್ರೆ, ನಮ್ಗೆ ಯಾವ ಇದನ್ನು ನಗರಸಭೆ ಕೇಳಿದ್ರು ಅವರು ಏನು ಕೇಳೋದಿಲ್ಲ. ಕೌನ್ಸಿಲರ್ ಅಂತೂ ಯಾವುದಕ್ಕೂ ತಡ ಆಗೋದಿಲ್ಲ. ಫಾರೆಸ್ಟ್ ಅವರು ದಾರಿ ಮಾಡೋಣ ಅಂತ ಹೋಗುವಾಗ ಫಾರೆಸ್ಟ್ ಅವರು ಗಲಾಟೆ ಮಾಡ್ತಾರೆ ಅಂತ ಹೇಳ್ತಾರೆ. ಈ ಥರ ಎಲ್ಲ ಮಾಡಿಕೊಂಡು ನಮಗೆ ತುಂಬ ಕಷ್ಟ ಆಗ್ತದೆ. ಮೊನ್ನೆ ಎಲ್ಲ ಹೊತ್ಕೊ ಹಾಸ್ಪಿಟ್ಲಿಗೆ ಹೋಗಿ ಬರುವಾಗ ತುಂಬ ಕಷ್ಟ ಆಯಿತು. ನಾವೇನು ಕೆಲಸಕ್ಕೂ ಹೋಗೋದು ಆಗೋಕ್ಕಿಲ್ಲ. ಇಲ್ಲಿ ಕೆಲಸ ಎಲ್ಲಿಯೋ ಉಂಟು, ನಾವು ಇಲ್ಲಿಂದ ಸುತ್ಕೊಂಡು ಕೆಲಸಕ್ಕೆ ಹೋಗ್ತಿಲ್ಲ. ಇಬ್ಬರು ಮನೇಲಿದ್ದೀವಿ. ಆಮೇಲೆ ನಮಗೆ ಈಗ ಹಾಸ್ಪಿಟ್ಲಿಗೆ ಹೋಗಿ ಬಂದು ಅಷ್ಟೇ ಖರ್ಚುಗಳು, ದುಡ್ಡೂ ಇಲ್ಲ, ಏನಿಲ್ಲ. ನಾವು ಸಾಲ ಮಾಡಿಕೊಂಡು ಅದು ಮಾಡಿಕೊಂಡು ಈ ಥರ ನಾವು ಪರಿಸ್ಥಿತಿಯಲ್ಲಿ ಇದ್ದೀವಿ. ನಮಗೆ ಏನು ಅಂತ ಹೇಳಿದ್ರೆ ತುಂಬ ಕಷ್ಟ ಆಗ್ತದೆ. ನಮಗೆ ಏನು ಅಂತ ಹೇಳಿದ್ರೆ ಒಂದು ರೋಡು ಅನುಕೂಲ ಮಾಡಿ ಕೊಡಲೇಬೇಕು. ಈಗ ನಾವು ಮೊನ್ನೆ ಹೆಣ ತಗೊಂಡು ಕೆಳಗೆ ಹೋಗಬೇಕಾದ್ರೆ ಸಹ ಬಿದ್ದುಕೊಂಡು ಎಲ್ಲ ತಗೊಂಡು ಹೋಗಿದ್ದಾರೆ. ಮತ್ತು ಗ್ಯಾಸ್ ಆಗಲಿ, ಒಂದು ಏನು ಅಂಗಡಿ ಸಾಮಾನಾಗಲಿ, ಏನು ತರೋದನ್ನು ಅಲ್ಲಿಂದ ಹಿಂಗೆ ಹೋಗಿ ತರಬೇಕು. ಆ ಸ್ಟೆಪ್ಪಲ್ಲಿ ಹತ್ತಕ್ಕೆ ಆಗೋದಿಲ್ಲ. ಮತ್ತು ಇಲ್ಲಿ ಏನು ಅಂತ ಹೇಳಿದ್ರೆ, ಇದು ಒಂದು ಡೆಲಿವರಿ ಟೈಮಲ್ಲಿ ಸಹ ಒಂದು ಹೆರಿಗೆಗೆ ಆದಿರುವಾಗಲೂ ಅವ್ರನ್ನ ಹೊತ್ಕೊಂಡು ಹಿಂಗೆ ಹೊತ್ಕೊಂಡು ಹೋದರು. ಆಪ್ರೇಷನ್ ಆಗಿ ಒಂದು ಬರುವಾಗ ಸಹ ಅಷ್ಟೇ ಎತ್ಕೊಂಡು ಬರಬೇಕು. ಈ ಥರ ಪರಿಸ್ಥಿತಿಯಲ್ಲಿ ನಾವು ಹಿಂಗೆ ಇಲ್ಲಿ ಇದ್ದೀವಿ, ಕಷ್ಟ.
ಸಾವು ಸಂಭವಿಸಿತ್ತು. ಆ ಒಂದು ಮರಣವಾದಂಥ ಆ ಮನೆಯಲ್ಲಿ ಆ ಒಂದು ಮೃತದೇಹವನ್ನು ಕೊಂಡೊಯ್ಯಲು ಅಲ್ಲಿಯ ಸ್ಥಳೀಯರು ಅದೆಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಹೇಳಿದರೆ, ಅಲ್ಲಿರುವಂಥ ಮೂಲಭೂತ ಸೌಕರ್ಯಗಳೇ ಜನರಿಗೆ ಇಲ್ಲದಂತಾಗಿದೆ. ಯಾವುದು ಸಾಮಾನ್ಯವಾಗಿ ಮೂಲಭೂತ ಸೌಕರ್ಯಗಳಿರಬೇಕು ಇವತ್ತು, ಅದೇ ಇವತ್ತಿನ ದಿನ ಜನರಿಗೆ ಯಾವುದೂ ಅಲ್ಲಿ ದೊರಕ್ತಿಲ್ಲ. ಅಲ್ಲಿರುವಂಥ ಕಿರಿದಾದಂಥ ಮೆಟ್ಟಿಲುಗಳು ಮತ್ತು ರಸ್ತೆಯ ವ್ಯವಸ್ಥೆ ಇಲ್ಲ. ಹಾಗೆ ಒಂದು 150ರಿಂದ 200 ಕುಟುಂಬಗಳಲ್ಲಿ ವಾಸವಾಗಿದ್ದಾರೆ. ಇಷ್ಟು ಜನಸಂದಣಿ ಇರುವಂಥ ಆ ಸ್ಥಳದಲ್ಲಿ ಪ್ರತಿ ವರ್ಷವೂ ಕೂಡ ಚುನಾವಣೆ ಅಂತ ಬರುವಾಗ, 5 ವರ್ಷಕ್ಕೊಮ್ಮೆ ಚುನಾವಣೆ ಅಂತೇಳಿ ಬರುವಾಗ ಚುನಾವಣೆಗೆ ನಿಂತಂಥ ಪ್ರತಿನಿಧಿಗಳು ಯಾರಿದ್ದಾರೆ ಅವರು ಬರ್ತಾರೆ, ಮತಯಾಚನೆ ಮಾಡ್ತಾರೆ, ಹೋಗ್ತಾರೆ, ಬಿಟ್ಟು ಅಲ್ಲಿ ಯಾವುದೇ ಅಭಿವೃದ್ಧಿಗಳ ಕೆಲಸಗಳು ಇದುವರೆಗೆ ಆಗಿದ್ದು ಕಾಣಲೇ ಇಲ್ಲ. ಜನಸಾಮಾನ್ಯರಿಗೆ ಏನು ತಲುಪಬೇಕು ಅದು ಯಾವುದು ಕೂಡ ತಲುಪ್ತಿಲ್ಲ ಅಂತ ಹೇಳುವಂಥದ್ದು ನನ್ನ ಉದ್ದೇಶ, ನಿರೀಕ್ಷೆ. ನಾನು ಕೂಡ 2021ಕ್ಕೆ ಅದೇ ಭಾಗದಲ್ಲಿ ಚುನಾವಣೆಗೆ ನಿಂತಿದ್ದೆ. ಆ ನಿಂತಂಥ ಸಂದರ್ಭದಲ್ಲಿ ಅಲ್ಲಿಯ ಜನರ ಕೋರಿಕೆ ಒಂದೇ ಆಗಿತ್ತು. ತಾವು ಗೆದ್ದು ಬಂದಂಥ ಸಂದರ್ಭದಲ್ಲಿ ನಮ್ಮ ಇಲ್ಲಿ ಯಾರಿಗೂ ಕೂಡ ವೈಯಕ್ತಿಕವಾಗಿ ಯಾವುದೇ ಸಹಾಯವೂ ಕೂಡ ಬೇಕಾಗಿಲ್ಲ, ನಮಗೆ ಈ ಭಾಗದಲ್ಲಿ ಬೇಕಾಗಿದ್ದು ಒಂದು ರಸ್ತೆಯ ಒಂದು ಕೆಲಸ, ಆ ಒಂದು ರಸ್ತೆ ನಮಗೊಂದು ಮಾಡಿಕೊಡಿ ಅಂತ ಹೇಳುವಂಥ ಬೇಡಿಕೆ ಇಟ್ಟಿದ್ದರು. ಅದೇ ರೀತಿ ನಾನು ಕೂಡ ಅವರಿಗೆ ಆಯಿತು, ಅದು ನನ್ನ ಕೈಯಲ್ಲಿ ಆಗುವಂಥ ಪ್ರಯತ್ನ ನಾನು ಮಾಡ್ತೇನೆ ಅಂತ ಹೇಳುವಂಥದ್ದನ್ನ ಹೇಳಿ ಬಂದಿದ್ದೆ ಹೊರತು ಮಾಡಿ ಕೊಡ್ತೇನೆ ಅಂತ ಹೇಳುವ ಹಾಗೆಲ್ಲ ಪ್ರಯತ್ನ ಪಟ್ಟು ನೋಡೋಣ, ನಾವೆಲ್ಲರೂ ಕೂಡ ಜೊತೆ ನಿಂತು ಅದನ್ನು ಮಾಡಿಸುವಂಥ ಕೆಲಸ ಮಾಡೋಣ ಅಂತ ಹೇಳಿದ್ದೆ. ಆದರೆ ಈಗ ಏನಾಗಿದೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಒಂದು ಗರ್ಭಿಣಿ ಮಹಿಳೆಯರಿರ್ಬೋದು ಅಥವಾ ಏನೇ ಒಂದು ಎಮರ್ಜೆನ್ಸಿ ಸಿಚುವೇಶನ್ ಇರ್ಬೋದು, ಅಲ್ಲಿ ಜನರಿಗೆ ಯಾರಿಗೂ ಕೂಡ ಒಂದು ನಡೆದಾಡಲು ಕೂಡ ಕಷ್ಟಕರವಾದಂಥ ಪರಿಸ್ಥಿತಿ ಇದೆ. ವಿಪರೀತ ಮಳೆ ಗಾಳಿ ಇರೋದ್ರಿಂದ ಮೆಟ್ಲಿನೆಲ್ಲ ತುಂಬ ಜಾರ್ತಾ ಇದೆ. ಅದರಿಂದ ಆದಷ್ಟು ಬೇಗ ಜನಪ್ರತಿನಿಧಿಗಳು ಇದಕ್ಕೆ ಸ್ಪಂದಿಸಿ ಅವರಿಗೊಂದು ಅದಕ್ಕಿರುವಂಥ ಒಂದು ಆ ಮೂಲಭೂತ ಸೌಕರ್ಯವನ್ನು ಮಾಡಿಕೊಟ್ಟು ಆ ರಸ್ತೆಯ ಒಂದು ವ್ಯವಸ್ಥೆಯನ್ನು ಮಾಡಿಕೊಡಬೇಕು ಅಂತ ಈ ಮೂಲಕ ನಾನು ಮಾನ್ಯ ಶಾಸಕರಲ್ಲಿ ಮತ್ತು ಆ ಭಾಗದ ನಗರಸಭಾ ಸದಸ್ಯರಾದಂಥ ಕೆ.ಎಸ್. ರಮೇಶ್ ಅವರ ಹತ್ರ ಈ ಮೂಲಕ ಬೇಡಿಕೆ ಇಡ್ತೇನೆ.
ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಅಂಗನವಾಡಿಗೆ ಹೋಗುವಂಥ ಮಕ್ಕಳು ಇದ್ದಾರೆ. ಅವ್ರನ್ನ ಸಮೇತ ನಾವು ಕ್ಲಾಸಿಗೆ ಕಳ್ಸೋಕ್ಕಾಗೋದಿಲ್ಲ, ರೋಡಿಲ್ಲ, ಮಕ್ಕಳು ಜಾರಿ ಬೀಳ್ತಾರೆ, ಸುಮಾರು ಸರಿ ಬಿದ್ದು ಎದ್ದುಕೊಂಡು ಹೋಗ್ತಾರೆ. 2ನೇ ಕ್ಲಾಸ್ ಮಕ್ಕಳು, 3ನೇ ಕ್ಲಾಸ್ ಮಕ್ಕಳು ಎಲ್ಲ ಇದ್ದಾರೆ, ಸಣ್ಣ ಸಣ್ಣ ಮಕ್ಕಳು. ಆಮೇಲೆ ಆ ಸ್ಟೆಪ್ಪಲ್ಲಿ ಇಳಿಯುವಾಗ ಎಲ್ಲರೂ ಜಾರಿ ಬೀಳ್ತಾ ಇರ್ತಾರೆ. ನಮಗೆ ರೋಡ್ ಆಗಬೇಕು ಅಂತ ನಾವು ಸುಮಾರು ಸರಿ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಕಂಪ್ಲೇಂಟ್ ಎಲ್ಲ ಮಾಡಿದ್ದೀವಿ, ಆದರೂ ಅದರ ಬಗ್ಗೆ ಏನೂ ಇದು ಮಾಡಿಲ್ಲ. ಮತ್ತು ಗರ್ಭಿಣಿ ಹೆಂಗಸರು ಸಹ ಅಷ್ಟೇ, ಅವ್ರನ್ನ ಎತ್ಕೊಂಡೇ ಹೋಗಬೇಕು, ನಡೆಯೋಕ್ಕಂತೂ ಆಗೋದಿಲ್ಲ. ಮೊನ್ನೆ ನಮ್ಮ ಅಮ್ಮ ತೀರಿ ಹೋಗುವಾಗೂ ಹಾಗೇನೆ ಚೇರಲ್ಲಿ ಕಟ್ಟಿಕೊಂಡು ಹೋಗಿ ಅವ್ರನ್ನ ಹಾಸ್ಪಿಟ್ಲಿಗೆಲ್ಲ ನಾವು ಸೇರಿಸಿದ್ವಿ, ತಮ್ಮನವರು ನಾವೆಲ್ಲ ಸೇರಿಕೊಂಡು.
ಇಲ್ಲಿ ಏನೇ ಆದರೂ ಹೊತ್ಕೊಂಡು ಬರಬೇಕು ಕೆಳಗಿಂದ. ಈಗ ಹುಷಾರಿಲ್ಲದ ಅವರಾದರೂ ಹುಷಾರಿದ್ದರು ಇಳಿದು ಹೋಗ್ಲಿಕ್ಕೆ ಕಷ್ಟ, ಹತ್ತಿ ಬರಲಿಕ್ಕೂ ಕಷ್ಟನೇ. ಯಾಕೆಂತಂದರೆ ನಗರಸಭೆಯಿಂದ ಈಗ ರೋಡ್ ಆಗಬೇಕು ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದರು, ಅದೇ ಇವತ್ತವರೆಗೆ ಆಗಿಲ್ಲ. ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ, ಆಗಿಲ್ಲ. ಅದು ಏನಂತ ಹೇಳಿದ್ರೆ ನಗರಸಭೆ ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ತೊಂದರೆ ಕೊಡ್ತಿದ್ದಾರೆ ನಮಗೆ. ರೋಡು ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಮಗೆ ತೊಂದರೆ ಕೊಡ್ತಿದ್ದಾರೆ. ಇದು ಸ್ಯಾಂಕ್ಷನ್ ಆಗಿದೆ ರೋಡ್ ಮಾಡಲಿಕ್ಕೆ ಅಂತೇಳಿ ನಗರಸಭೆಯಿಂದ, ಅದಿನ್ನು ಏನಂತ ಗೊತ್ತಿಲ್ಲ. ಈಗ ನಮಗೆ ಅದೇ ಬೆಂಕಿ ರೋಡ್ ಅಂತೇಳಿ 10 ಅಡಿ ನಮಗೆ ಇದೆ, ರೂಲ್ಸ್ ಪ್ರಕಾರ 10 ಅಡಿ ನಮಗೆ ಬಿಟ್ಟು ಕೊಡಬೇಕಂತ ಉಂಟು. ಅದೀಗ ರೋಡು ಮಾಡಲಿಕ್ಕೆ ಆ ಜಾಗದಲ್ಲಿ ನಮಗೆ ಬಿಟ್ಟು ಕೊಟ್ಟರೆ ಸಾಕು. ಈಗ ಮರ ಕಡಿಯೋದಾಗಲಿ ಮಣ್ಣು ತೆಗೆಯೋದಾಗಲಿ ಯಾವುದೂ ಇಲ್ಲ ಅಲ್ಲಿ, ಬರೀ ರೋಡ್ ಒಂದು ಮಾಡಿಕೊಡ್ಬೋದು, ಅವ್ರಿಗೆ ಯಾವ ಪ್ರಾಬ್ಲಮ್ ಇಲ್ಲ. ಈಗ ಅವರಿಗೆ ಬೆಂಕಿ ರೋಡ್ ಅಂತೇಳಿ ಈಗ ಮಾಡಿದರೆ ಅವರಿಗೂ ಒಳ್ಳೆಯದೇ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ. ಈಗ ನಮಗೆ ಒಂದು ಏನಾದ್ರು ತರಬೇಕಂದ್ರೆ ಸಿಲಿಂಡ್ರು ಸಹ ಹೊತ್ಕೊಂಡು ಬರಬೇಕು, ಸಿಲಿಂಡ್ರ್ ತರೋದಾದರೂ ಹೊತ್ಕೊಂಡು ಬರಬೇಕು, ಜನನಾದರೂ ಸ್ವಲ್ಪ ಹುಷಾರಿಲ್ಲದಿದ್ದರೂ ಕರ್ಕೊಂಡು ಹೋಗ್ಬೇಕು, ಹೊತ್ಕೊಂಡು ಬರಬೇಕು. ಚೇರ್ ಇಟ್ಕೊಂಡು ಚೇರ್ಲಿ ಕೂರಿಸ್ಕೊಂಡು ಇಳಿಸ್ಕೊಂಡೋಗಿ ಪುನಃ ಕರ್ಕೊಂಡು ಬರಬೇಕು. ಅದೇ ತಾಪತ್ರ. ಈಗ ಮೊನ್ನೆ ಒಂದು ಸಾವಾಯಿತು, ಅದೇ ಹಾಗೆಯೇ ಎರಡೇ ಜನ ಎತ್ಕೊಂಡು ಹೋಗ್ರಿ, ನಾಲ್ಕು ಜನ ಹೊರ ಜಾಗದಲ್ಲಿ ಎರಡೇ ಜನ ಹೊತ್ಕೊಂಡು ಹೋಗೋದು, ಹೊತ್ಕೊಂಡೋಗಿ ಹೊತ್ಕೊಂಡು ಬಂದು, ಅದೇ ದೊಡ್ಡ ಪ್ರಾಬ್ಲಮ್ ನಮಗೀಗ. ಅದಕ್ಕೆ ಈಗ ನಗರಸಭೆ ಆಗಲಿ, ಯಾವುದೇ ಜಿಲ್ಲಾ ಆಡಳಿತ ಆಗಲಿ, ಯಾವುದೋ ನಮಗೆ ಒಂದು ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾವು ಕೇಳಿಕೊಳ್ತಿದ್ವಿ.
ಹಿಂದಿನ ನಗರಸಭಾ ಅವಧಿಯಲ್ಲಿ ಕೌನ್ಸಿಲರ್ ಆಗಿದ್ದ ಸಂಗೀತಾ ಪ್ರಸನ್ನ ಅವರು ಕನ್ನಂಡಬಾಣೆಯಲ್ಲಿ ರಸ್ತೆ ಅಭಿವೃದ್ಧಿಗೆ ಚಾಲನೆ ನೀಡಿದ್ದರು. ಇದಕ್ಕೆ ಸ್ಥಳೀಯರು ಕೂಡ ಬೆಂಬಲ ನೀಡಿದ್ದರು. ರಸ್ತೆಗಾಗಿ ನಾಲ್ಕೈದು ಮರಗಳನ್ನು ತೆರವುಗೊಳಿಸಿ ಅರಣ್ಯ ಇಲಾಖೆಯ ವಶಕ್ಕೆ ನೀಡಲಾಗಿತ್ತು. ಆದರೆ ಕೆಲವರ ಕುಮ್ಮಕ್ಕಿನಿಂದಾಗಿ ಅರಣ್ಯ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಕಾಮಗಾರಿಗೆ ತಡೆ ನೀಡಿದ್ದರು. ಇದಾದ ಬಳಿಕ ವಾರ್ಡಿನಲ್ಲಿ ರಸ್ತೆ ಕಾಮಗಾರಿ ಮುಂದುವರಿಯಲೇ ಇಲ್ಲ. ಕನ್ನಂಡಬಾಣೆಯಂಥ ಪ್ರದೇಶಗಳಲ್ಲಿ ಕಾಡು ಪ್ರಾಣಿಗಳಿಗೆ ಇರುವ ಸಂಚಾರ ಸ್ವಾತಂತ್ರ್ಯ ಮನುಷ್ಯರಿಗೆ ಇಲ್ಲವೇ ಇಲ್ಲ. ಕೊಡಗಿನ ಅನೇಕ ಹಾಡಿಗಳಲ್ಲಿ ಇಂದಿಗೂ ಮೂಲಭೂತ ಸೌಲಭ್ಯಗಳಿಗೆ ಅಡ್ಡಿ ಮಾಡುತ್ತಿರುವ ಅರಣ್ಯ ಇಲಾಖೆಯ ನೀತಿ ಬಡ ಜನರ ಬಾಳಿಗೆ ಕೊಳ್ಳಿ ಇಟ್ಟಂತಾಗಿದೆ. ತಮ್ಮ ಕನಸಿನ ಮನೆ ನಿರ್ಮಿಸಿಕೊಂಡ ಜನರಿಗೆ ಮನೆಗೊಂದು ಸಂಪರ್ಕ ಕಲ್ಪಿಸಲು ಸಾಧ್ಯವಾಗದೆ ನಗರಸಭೆ ಇಕ್ಕಟ್ಟಿನಲ್ಲಿದೆ.